ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನಾ ಗ್ರಂಥ ಐವತ್ತೈದನೇ ಅಧ್ಯಾಯ ಹನ್ನೊಂದರಿಂದ ನಾವು ಓದಿಕೊಳ್ಳೋಣ. Isaiah chapter fifty five verse eleven onwards. ಹಾಗೆಯೇ ನನ್ನ ಬಾಯಿಂದ ಹೊರಟ ಮಾತು ನನ್ನ ಇಷ್ಟಾರ್ಥವನ್ನು ನೆರವೇರಿಸಿ ನಾನು ಉದ್ದೇಶಿಸಿದ್ದನ್ನು ಕೈಗೂಡಿಸಿದ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂದಿರುಗುವುದಿಲ್ಲ. ನೀವು ಆನಂದಭರಿತರಾಗಿ ಹೊರಡುವಿರಿ, ಸಮಾಧಾನದಿಂದ ಮೆರವಣಿಗೆಯಾಗಿ ಬರುವಿರಿ. ಬೆಟ್ಟಗುಡ್ಡಗಳು ನಿಮ್ಮ ಮುಂದೆ ಜಯಘೋಷ ಮಾಡುವುದು, ಅಡವಿಯ ಮರಗಳೆಲ್ಲ ಚಪ್ಪಾಳೆ ಹೊಡೆಯುವು. ಮುಳ್ಳಿಗೆ ಬದಲಾಗಿ ತುರಾಯಿಯು, ದತ್ತೂರಿಗೆ ಪ್ರತಿಯಾಗಿ ಸುಗಂಧವು ಬೆಳೆಯುವವು. ಆ ವನವು ಯೆಹೋವನ ನಾಮ ಸ್ಮರಣೆಗೆ ಶಾಶ್ವತವಾದ ಗುರುತಾಗಿ ಎಂದಿಗೂ ಅಳಿಯು ಅಳಿಯದಿರುವುದು. ಆಮೇನ್. ನೋಡಿ, ಇಲ್ಲಿ ದೇವರು ತಮ್ಮ ವಾಕ್ಯದ ಮಹತ್ವವನ್ನು ಕುರಿತು ಹೇಳುತ್ತಾ ಇದ್ದಾರೆ. ಒಂದು ಮಳೆ, ಒಂದು ಮಂಜು ಯಾವ ರೀತಿಯಾಗಿ ಆಕಾಶದಿಂದ ಈ ಭೂಮಿಗೆ ಬೀಳುವಾಗ ಆ ಮಳೆಯಿಂದಲೂ ಮಂಜುನಿಂದಲೂ ಬೆಳೆಯು ಬೆಳೆಯುತ್ತದೆ. ಆ ಬೆಳೆಯಿಂದ ಆಹಾರ ಉಂಟಾಗುತ್ತದೆ. ಆ ಆಹಾರವನ್ನು ಜನರು ತಿಂದು ಬಲ ಹೊಂದಿಕೊಳ್ಳುತ್ತಾರೆ. ಅದು ಸುಮ್ಮನೆ ಹಿಂತಿರುಗುವುದಿಲ್ಲ. ಅಂದರೆ ಆ ಮಳೆ ಬರುವುದು ಸುಮ್ಮನೆ ಅಲ್ಲ, ವ್ಯರ್ಥವಾಗಿ ಅಲ್ಲ, ಯೂಸ್ಫುಲ್ಲಾಗಿ ಯೂಸ್ಲೆಸ್ ಆಗಿ ಅಲ್ಲ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಅದೇ ರೀತಿ ನನ್ನ ಬಾಯಿಂದ ಹೊರಡುವ ಮಾತುಗಳು, ದೇವರು ಹೇಳುತ್ತಾ ಇದ್ದಾರೆ, ನನ್ನ ಬಾಯಿಂದ ಹೊರಡುವ ಮಾತುಗಳು ಕೂಡ ಹೊರಟ ಮಾತು, ಆಲ್ರೆಡಿ ದೇವರು ಸೆಂಡ್ ಮಾಡುವ, ಹೊರ ಕಳಿಸುವ ಮಾತುಗಳು. ಇವತ್ತು ನೀವು ಕೇಳುತ್ತಾ ಇರುವ ವಾಕ್ಯಗಳು, ನಿನ್ನೆ ನೀವು ಕೇಳಿದ ವಾಕ್ಯಗಳು, ನಾಳೆ ನೀವು ಕೇಳಲಿರುವ ದೇವರ ಮಾತುಗಳು, ವಾಕ್ಯಗಳು, ಅದು ಉದ್ದೇಶ ಇಲ್ಲದೆ ಅದು ಬರುವುದಿಲ್ಲ, ಅದು ಹೊರಟು ಬರುವುದಿಲ್ಲ. ಅದು ಹೊರಟ ಮೇಲೆ ಅದು ಆತನ ಇಷ್ಟಾರ್ಥವನ್ನು ಪೂರೈಸುತ್ತದೆ, ಅದು ಉದ್ದೇಶಿಸಿದ್ದನ್ನು ಕೈಗೂಡಿಸುತ್ತದೆ. ಅದರ ಹೊರತು ಅದು ಹಿಂದೆ ಬರುವುದಿಲ್ಲ. When God sends a word, it will fulfill all his desire and his purpose. ದೇವರ ಉದ್ದೇಶ, ದೇವರ ಇಷ್ಟಾರ್ಥ. ಹಾಲೆಲೂಯ. ಅದನ್ನು ನೆರವೇರಿಸದೆ ಆ ವಾಕ್ಯ ಹಿಂದೆ ಸುಮ್ಮನೆ ಬರುವುದಿಲ್ಲ. ದೇವರು ಪ್ರತಿದಿನ ನಿಮ್ಮ ಸಂಗಡ ಮಾತನಾಡುತ್ತಾ ಇದ್ದಾರೆ, ಆ ಮಾತು ನೆರವೇರುತ್ತದೆ. ಹಾಲೆಲೂಯ. ಒಂದು ಅಡವಿಯಾಗಿರುವಾಗ ಅಥವಾ ಒಂದು ಬರಗಾಲದಲ್ಲಿ ಒಂದು ಮಳೆ ಎಷ್ಟು ಮುಖ್ಯ ನೋಡ್ರಿ. ಒಂದು ಬರ, ಒಣಗಿ ಹೋಗಿರುವ ಪರಿಸ್ಥಿತಿ, ಒಂದು ಮಳೆ ಬಂದಾಗ ಅದು ನೆನೆದು ಅದರಲ್ಲಿ ಚಿಗುರು ಬಂದು ಅದರಲ್ಲಿ ಬೆಳೆ ಬರುತ್ತದೆ. ಹಾಲೆಲೂಯ. ಅದೇ ರೀತಿ ನಿಮ್ಮ ಜೀವನ ಬರವಾಗಿದೆಯಾ, ಒಣಗಿ ಹೋಗಿದೆಯಾ? ನಿಮಗೆ ದೇವರ ವಾಕ್ಯ ಸಾಕು. ಹಾಲೆಲೂಯ. ಹಣ ಇಲ್ಲದೆ ಇದ್ದರೆ ಪರವಾಗಿಲ್ಲ, ಆರೋಗ್ಯ ಇಲ್ಲದೆ ಇದ್ದರೆ ಪರವಾಗಿಲ್ಲ, ಇನ್ನೊಂದು ಕಾರ್ಯ ಇದ್ದರೆ ಇಲ್ಲದೆ ಇದ್ದರೆ ಪರವಾಗಿಲ್ಲ. ದೇವರ ಮಾತು ಬರುವಾಗ ಈ ದೇವರ ಮಾತು ಮಳೆಗಿಂತ ಹೆಚ್ಚಾಗಿ ನಿಮ್ಮ ಜೀವನವನ್ನು ತೋಯಿಸುತ್ತದೆ. ಹಾಲೆಲೂಯ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ದೇವರು ಹೇಳ್ತಾ ಇದ್ದಾರೆ, ನೀವು ಆನಂದ ಭರಿತರಾಗಿ ಹೊರಡುವಿರಿ. ನೋಡಿ, ದೇವರ ವಾಕ್ ಮಾತುಗಳು ಏನೆಂಬುದಾಗಿ ಬರುತ್ತಾ ಇದೆ. Today the word of God is coming in this manner. ಅವ್ರು ಹೇಳ್ತಾ ಇದ್ದಾರೆ, ನೋಡಿರಿ, ನೀವು ಆನಂದ ಭರಿತರಾಗಿ ಹೊರಡುವಿರಿ, ಸಮಾಧಾನದಿಂದ ಮೆರವಣಿಗೆಯಾಗಿ ಬರುವಿರಿ, ಬೆಟ್ಟ ಗುಡ್ಡಗಳು ನಿಮ್ಮ ಮುಂದೆ ಜಯಘೋಷ ಮಾಡುವವು, ಅಡವಿಯ ಮರಗಳೆಲ್ಲ ಚಪ್ಪಾಳೆ ಹೊಡೆಯುವವು. ಸ್ವಲ್ಪ ನಿಮ್ಮ ಕಣ್ಣು ಮುಂದೆ ಅದನ್ನು ದೃಶ್ಯವಾಗಿ ಅದನ್ನು ಇಮ್ಯಾಜಿನ್ ಮಾಡಿ ನೋಡ್ರಿ. ಬೆಟ್ಟ ಗುಡ್ಡಗಳು ಜಯಘೋಷ ಮಾಡುವವು, ಮರಗಳು ಚಪ್ಪಾಳೆ ತಟ್ಟುತ್ತದೆ. ದಾರಿಯಲ್ಲಿ ನೋಗುವ ನೋಡು ಹೋಗು, ನಿಮ್ಮ ಒಳಗಡೆ ಎಷ್ಟೋ ಕಷ್ಟ ಇದೆ, ಎಷ್ಟೋ ಪ್ರಾಬ್ಲಮ್ ಇದೆ, ಆದರೆ ಹಾಲೆಲೂಯ, ನೀವು ದಾರಿಯಲ್ಲಿ ಹೋಗುತ್ತಾ ಇರುವಾಗ ಆ ಪರ್ವತಗಳನ್ನು ನೋಡುವಾಗ, ಆ ಗಿಡ ಮರಗಳನ್ನು ನೋಡುವ, ದೇವರ ಸೃಷ್ಟಿಯನ್ನು ನೋಡುವಾಗ, ಅವುಗಳು ಒಳ್ಳಾಡುವಾಗ, it looks as if they are clapping with joy for you. They are ಅಂದರೆ ನಿನ್ನನ್ನು ಅವರು ಪ್ರೋತ್ಸಾಹ ಮಾಡುತ್ತಾ ಇದ್ದಾರೆ. ಹಾಲೆಲೂಯ. ದೇವರ ವಾಕ್ಯ ಅಷ್ಟು ನಂಬಿಕೆಯನ್ನು ಕೊಡುತ್ತಾ ಇದೆ. ನೀವು ಆನಂದ ಭರಿತರಾಗಿ ಬರುವಿರಿ, ಮೆರವಣಿಗೆಯಾಗಿ ನೀವು ಹೊರಡುವಿರಿ. You will not go ordinarily. Hallelujah. When you come out of your problems, hallelujah, when God deals with you, when God speaks to you, when He sends His word, ಆತನು ಮಾತು ಕೊಡುವಾಗ ಮಾತನ್ನು ನೆರವೇರಿಸುವ ತನಕ ನಿಮ್ಮನ್ನು ಕೈ ಬಿಡುವುದಿಲ್ಲ. ಹಾಲೆಲೂಯ. ಆ ರೀತಿ ನೀವು ಹೊರಟು ಬರುವಂತೆ, ಮೆರವಣಿಗೆಯಾಗಿ ಹೋಗುವಂತೆ, ಹಾಲೆಲೂಯ, ಬೆಟ್ಟಗಳು, ಮರಗಳು, ದೇವರ ಸೃಷ್ಟಿಗಳು ನಿಮ್ಮನ್ನು ಕೈ ತಟ್ಟಿ, ಚಪ್ಪಾಳೆ ತಟ್ಟಿ, ನಿಮ್ಮನ್ನು ಜಯಘೋಷ ಮಾಡಿ ನಿಮ್ಮನ್ನು, ಹಾಲೆಲೂಯ, ಲಜ್ಜೆ ಪಡದೆ ಕಾಪಾಡುವ ದೇವರು, ಲಜ್ಜೆ ಪಡದೆ ಕಾಪಾಡುವ ದೇವರು. ಹಾಲೆಲೂಯ. ಮುಳ್ಳಿಗೆ ಬದಲಾಗಿ ತುರಾಯಿ, ದತ್ತೂರಿಗೆ ಪ್ರತಿಯಾಗಿ ಸುಗಂಧವು ಬೆಳೆಯುವವು. ಅಲ್ಲಿ instead of thorn, instead of your shame, instead of your problem, ಎಲ್ಲವೂ ಅದಕ್ಕೆ ಬದಲಾಗಿ, ಪ್ರತಿಯಾಗಿ, hallelujah, instead of your thorn, hallelujah, ಸುಗಂಧ ಮರಗಳು, ಸುಗಂಧ ಒಳ್ಳೆ ಒಳ್ಳೆ ಮರಗಳು, ಕಾಸ್ಟ್ಲಿ ಕಾಸ್ಟ್ಲಿ ಮರಗಳು. Hallelujah, thank you Jesus. ಈ ರೀತಿ ನಿಮ್ಮ ಜೀವನ ಬದಲಾಗುತ್ತದೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. When He turns the captivity, it will be like a dream come true. ಅಲ್ಲಿ ಈಗ ಕನಸು ನೋಡಿ ನೋಡಿ ಸಾಕಾಗಿದೆಯಾ? ದೇವರು ಹೇಳ್ತಾ ಇದ್ದಾರೆ, ನಿನ್ನ ಅವು ಗುಲಾಮತನ ಬದಲಾಗುವಾಗ ಅದು ನಿನಗೆ ಸ್ವಪ್ನವಾಗಿರುತ್ತದೆ. ಆ ರೀತಿ ದೇವರು ನಿನ್ನನ್ನು ಸಾಕ್ಷಾತ್ ಬಂದು ನಿಮ್ಮನ್ನು ಬಿಡಿಸುತ್ತಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿ, ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡ್ರಿ. ದೇವರು ಅಂತ ಇಂಥ ದೇವರು ಅಲ್ಲ. ದೇವರು ಆರಾಧನೆ ಮಾಡುವ ದೇವರು ಸಾಧಾರಣವಾದವರು ಅಲ್ಲ. ನಾವು ನೀವು ಲೆಕ್ಕ ಮಾಡುವಷ್ಟು ಅವರು ಅಲ್ಲ, ಊಹನೆ ಮಾಡುವವರು ಅಷ್ಟಲ್ಲ. ನಾವು ಯಾವ ರೀತಿ ಎದುರು ನೋಡುತ್ತಾ ಇದ್ದೀವೋ ಅದಕ್ಕಿಂತ ಮಿಗಿಲಾಗಿಯೇ ನಮಗೆ ಪ್ರತಿ ಉತ್ತರ ಕೊಡುವ ದೇವರು. ನೀವು ಕೇಳುವುದು ಸ್ವಲ್ಪ, ದೇವರು ಕೊಡುವುದು ಅಧಿಕವಾಗಿ ಕೊಡುವ ದೇವರು, ಹೆಚ್ಚು ಅತಿ ಅಧಿಕವಾಗಿ ನಿನಗೆ ಕೊಡುವ ದೇವರು. Far above and abundantly beyond, hallelujah, more than you ask, more than you can imagine, more than can you pray.
Hallelujah. God is able, God is able, God is able. ದೇವರು ಶಕ್ತಿ ಸಾಮರ್ಥ್ಯಶಾಲಿ ದೇವರು. ಹಲ್ಲೆಲೂಯ. ಭೂಮಿ ಆತನದ್ದು, ಆಕಾಶ ಆತನದ್ದು, ಬೆಳ್ಳಿ ಬಂಗಾರ ಆತನದ್ದು. ಆತನು ಕಟ್ಟಳೆಗೊಡುವಾಗ ನಿಲ್ಲುತ್ತದೆ. ಹಾಲೆಲೂಯ. ಸ್ತೋತ್ರ ದೇವರೇ, ಈ ರೀತಿ ನಮ್ಮನ್ನು ನಡೆಸುವುದಕ್ಕಾಗಿ ಸ್ತೋತ್ರ. ಈ ರೀತಿ ನಮ್ಮನ್ನು ನಿಮ್ಮ ವಾಕ್ಯ ಬಿಡಿಸುವುದಕ್ಕಾಗಿ ಸ್ತೋತ್ರ ಯೇಸಪ್ಪ. ವಾಕ್ಯವನ್ನು ಕಳುಹಿಸಿರಿ ಸ್ವಾಮಿ. ಇವತ್ತು ಪ್ರತಿಯೊಬ್ಬೊಬ್ಬರ ಜೀವನ ಪರಿಸ್ಥಿತಿಗಳಲ್ಲಿ, ಕುಟುಂಬಗಳಲ್ಲಿ, ಮನೆಗಳಲ್ಲಿ ನಿಮ್ಮ ವಾಕ್ಯ ಹೊರಟು ಹೋಗಲಿ ಅಪ್ಪ. ಎಂಥ ಬಿಡುಗಡೆ ಆಗಲಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ಹೇಳಿದ ಹಾಗೇನೆ ದೇವರು ಈ ರೀತಿಯಾಗಿ ಮಾತನಾಡಿ ನಿಮ್ಮನ್ನು ಬಿಡಿಸುವ ದೇವರಾಗಿದ್ದಾರೆ. ಯಾಕಂದರೆ ಅವರು ಕಳುಹಿಸಿದ, ಅವರು ಹೇಳಿದ ಮಾತುಗಳು ಉದ್ದೇಶಪೂರ್ವಕವಾಗಿದೆ. ಅದು ಆತನ ಇಷ್ಟವಾಗಿದೆ. ನಿಮ್ಮನ್ನು ಆಶೀರ್ವದಿಸುವುದೇ ದೇವರ ಇಷ್ಟವಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.